किसी की गुलाम बनकर गीदड़ की तरह जीने से एक दिन शेर की तरह सर उठकर जीकर मरना बेहतर है। लज्जत की जिंदगी से इज्जत की मौत अच्छी है ಎಂದು ತನ್ನ ಸೈನಿಕರಿಗೆ ಟಿಪ್ಪು ಸುಲ್ತಾನರವರು ಹುರಿದುಂಬಿಸಿ ಯುದ್ಧ ಭೂಮಿಯಲ್ಲೇ ಬ್ರಿಟಿಷರ ಆ ದುರಾಡಳಿತ ವಿರುದ್ಧ ಹೋರಾಟ ಮಾಡಿ ತಾನು ಮಡಿದು ತನ್ನ ಮಕ್ಕಳನ್ನು ತ್ಯಾಗ ಮಾಡಿದ ಏಕೈಕ ರಾಜನಿದ್ದರೆ ಅದು ಶಹೀದ್ ಟಿಪ್ಪು ಸುಲ್ತಾನರಾಗಿರ್ತಾರೆ. ಸುಲ್ತಾನನು ಜ್ಞಾನಿಯು, ವಿಜ್ಞಾನಿಯು, ಧೈರ್ಯಶಾಲಿಯು, ಶೂರನು ಆಗಿದ್ದನು. ಕನ್ನಂಬಾಡಿ ಅಣೆಕಟ್ಟಿಯ ರೂವಾರಿಯು, ರೇಷ್ಮೆ ಜನಿಕರು ಹಾಗೂ ಕ್ಷಿಪಣಿಯ ಹರಿಕಾರರು ಆಗಿರುತ್ತಾರೆ ಟಿಪ್ಪು ಸುಲ್ತಾನರವರು. ಟಿಪ್ಪು ಸುಲ್ತಾನರವರ ವಿರುದ್ಧ ಅಪನಂಬಿಕೆಗಳು, ಅಪಹೇಳಿಕೆಗಳು ನಡೀತಾ ಇದೆ. ಹೇಗೆಂದರೆ ಬಿಜೆಪಿ ಹಲವು ನಾಯಕರು ಟಿಪ್ಪು ಸುಲ್ತಾನರ ಬಗ್ಗೆ ಈಗಲೂ ಕೂಡ ಟೀಕಿಸುತ್ತಿದ್ದಾರೆ. ಇದರ ಪರಿಣಾಮವಾಗಿ ಕರ್ನಾಟಕದಲ್ಲಿರುವ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಪತನಗೊಂಡಿದೆ. ಟಿಪ್ಪು ಸುಲ್ತಾನರವರ ಜನ್ಮ ದಿನಾಚರಣೆಯನ್ನು ಆಚರಿಸುವುದರೊಂದಿಗೆ ಎಲ್ಲ ಶಾಲಾ ಪಾಠ ಪುಸ್ತಕಗಳಲ್ಲಿ ಟಿಪ್ಪು ಸುಲ್ತಾನರ ಚರಿತ್ರೆಯನ್ನು ಅಳವಡಿಸಬೇಕು. ಅದಲ್ಲದೆ ಸಾಹಸಿಗರಿಗೆ ಸುಲ್ತಾನರ ಹೆಸರಿನಲ್ಲಿ ಅವರಿಗೆ ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಮ್ಮ ಮುಸ್ಲಿಂ ಲೀಗಿನ ಬೇಡಿಕೆಯಾಗಿದೆ. ಒಂದು ವೇಳೆ ಈ ನಮ್ಮ ಬೇಡಿಕೆಯನ್ನು ರಾಜ್ಯ ಸರ್ಕಾರ ತಿರಸ್ಕರಿಸಿದರೆ ಬಿಜೆಪಿ ಹೇಗೆ ಪತನಗೊಂಡಿದೆ, ಅದೇ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವು ಪತನಗೊಂಡಿದ್ದು ನಿಶ್ಚಿತ ಎಂದು ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಿದ್ದೇನೆ. ಆದರೆ ಬಿಜೆಪಿಯವರು ಇವರು ಒಂದು ಅಭಿಪ್ರಾಯಕ್ಕೆ ಬಂದಿರುತ್ತಾರೆ. ಏನೆಂದರೆ ಟಿಪ್ಪು ಸುಲ್ತಾನರವರ ಇನ್ನಿತರ ಬೇಡ ವಸ್ತುಗಳಿಗೆಲ್ಲ ಹೋಲಿಸುತ್ತಿದ್ದಾರೆ. ಸುಲ್ತಾನರಿಂದಾಗಿ ಯಾವ ದೇವಸ್ಥಾನಗಳಲ್ಲೂ ಸುಲ್ತಾನ್ ಕ ಸಲಾಮನೊಂದು ಪೂಜೆ ಆಗುವುದಿಲ್ಲ. ಒಂದು ಪರಿಶುದ್ಧವಾದ ದೇವಸ್ಥಾನದ ದೇವಾಲಯಗಳಲ್ಲಿ ಸುಲ್ತಾನ್ ಕ ಸಲಾಮ್ ಎಂದು ಪೂಜೆ ಆಗುವುದಂದರೆ ಅದು ಶಹೀದ್ ಟಿಪ್ಪು ಸುಲ್ತಾನರವರು ಮಾತ್ರ ಆಗಿರ್ತದೆ. ಇದರ ಮುಖ್ಯ ಕಾರಣ ಅಂದರೆ ಟಿಪ್ಪು ಸುಲ್ತಾನರ ಆದಷ್ಟು ದೇವಸ್ಥಾನಗಳಿಗೆ ತನ್ನ ಕೊಡುಗೆಯಿಂದ ಪ್ರತೀಕಾರವಾಗಿರ್ತದೆ ಸುಲ್ತಾನರ ಹೆಸರಲ್ಲಿ ಪೂಜೆ ಆಗುವುದು. ಅದು ಕೂಡ ಸಲಾಮ್ ಎಂದು ಇರುವುದು ಅರಬ್ಬಿ ಪದ. ಅರಬ್ಬಿ ಪದದಲ್ಲಿ ಒಂದು ರಾಜನಿಗೆ ಒಂದು ನಮಸ್ಕಾರ ಮಾಡಿ ಪೂಜೆ ಮಾಡುವುದಾದರೆ ಅದು ರಾಜನ ಗೌರವ ಎಷ್ಟು ಇರಬೇಕು ಅಂತ ನೀವೇ ಆಲೋಚಿಸಿ. ಇದೀಗ ಬಿಜೆಪಿಯವರು ಅದನ್ನು ಆ ಬಗ್ಗೆ ಕೂಡ ಮಾತಾಡುವುದಿಲ್ಲ. ಅವರ ಸುಲ್ತಾನರಿಗೆ ಏಕೆ ಪೂಜೆ ಕಾರಣ ಆಯಿತು ಅಂತ ಹೇಳಿ. ಅಷ್ಟೇ ಅಲ್ಲದೆ ಟಿಪ್ಪು ಸುಲ್ತಾನರವರು ತಾನು ಹೋರಾಡಿ ತನ್ನ ಮಕ್ಕಳನ್ನು ತ್ಯಾಗ ಮಾಡಿದ ಕೀರ್ತಿ ಸುಲ್ತಾನರಿಗೆ ಮಾತ್ರ ಲಭಿಸ್ತದೆ. ಸುಲ್ತಾನರ ಕಡಗವನ್ನು ತಂದಿರೋದು ಸುಲ್ತಾನರ ಕಡಗವನ್ನು ತಂದಿರುವುದು UB ಮಲ್ಯರವಾಗಿರುತ್ತಾರೆ. ಅದಲ್ಲದೆ ಸುಲ್ತಾನರ ವೇಷಭೂಷಣಗಳನ್ನು ಹಾಕಿ ನಾನೇ ಟಿಪ್ಪು ಸುಲ್ತಾನ್ ಎಂದು ಭಾಸವಾಗ್ತಂತ ಹೇಳಿದ ಯಡಿಯೂರಪ್ಪರವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವುದು. ಆದ ನಂತರ ಆದರೆ ಬಿಜೆಪಿಯವರು ವಿರೋಧಿಸುತ್ತಾರೆ ಆ ಟಿಪ್ಪು ಸುಲ್ತಾನ್ ಹಿಂದೂ ವಿರೋಧಿ ಅಂತ ಹೇಳುವಾಗ ಅವರು ಇರುವಾಗ ನೀವು ಹೇಗೆ ಅವರನ್ನು ಯಡಿಯೂರಪ್ಪರನ್ನು ಮುಖ್ಯಮಂತ್ರಿಯಾಗಿ ನೀವು ಕೂರಿಸಿದ್ದೀರಿ, ಇದು ನಿಮಗೆ ಅವಮಾನವಲ್ಲವೇ? ಹುಲಿ ಎಂಬ ಖ್ಯಾತಿಯನ್ನು ನೀಡಿರ್ತಾರೆ. ಇದು ನಮಗೆ ಗೌರವ ಸಂಗತಿ. ಸುಲ್ತಾನರು ಹುಟ್ಟಿದ್ದು ಕರ್ನಾಟಕ ರಾಜ್ಯದಲ್ಲಿ. ಕರ್ನಾಟಕದಲ್ಲಿ ಇಂತಹ ಒಂದು ದೂರ ಶೀರ ಒಂದು ಹುಟ್ಟಿರುವುದರಿಂದ ನಮಗೆ ಬಹಳ ಸಂತೋಷದ ಅಭಿಮಾನ ಆಗಿರ್ತದೆ. ಜಯಶಂಕರ್ ಅವರು ಬಿಜೆಪಿಯ ಮಹಾ ನಾಯಕರಾಗಿದ್ದಾರೆ. ಅವರೇ ಖುದ್ದು ಹೇಳ್ತಾರೆ ಸುಲ್ತಾನರು ಓರ್ವ ಸಂಕೀರ್ಣ ವ್ಯಕ್ತಿ ಅಂತ. ಅಷ್ಟೊಂದು ಗೌರವ ಬಿಜೆಪಿಯ ನಾಯಕರು ಕೊಡ್ತಾರೆ. ಬಿಜೆಪಿಯ ಸಣ್ಣ ಸಣ್ಣ ನಾಯಕರು, ಕರ್ನಾಟಕದ ನಾಯಕರು ಅದನ್ನು ವಿರೋಧಿಸುವುದು ಖಂಡನೀಯವಾಗಿರ್ತದೆ. ಅದಕ್ಕೆ ಸುಲ್ತಾನರ ಸಲಾಮೊಂದು ಪೂಜೆಯನ್ನು ರದ್ದುಪಡಿಸಿದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಬಿಜೆಪಿ ಸರ್ಕಾರವೇ ಪತನವಾಯಿತು. ಅಡ್ಡಡ್ಡಾಯರವರು ಟಿಪ್ಪು ಸುಲ್ತಾನರ ಕಾಲಾನ ನಾಟಕ ಬರೆಯುತ್ತಿದ್ದರು, ನಾಟಕ ಮಾಡುತ್ತಿದ್ದರು. ಪರಿಣಾಮ ಏನಾಯಿತು? ಅವರು ರಾಜೀನಾಮೆ ಕೊಟ್ಟು ಅವರದೇ ಸ್ವಂತ ಮುಖ ಕಪ್ಪಾಗಿ ರಾಜೀನಾಮೆ ಕೊಟ್ಟು ಹೊರಹೋಗುವ ಪರಿಸ್ಥಿತಿ ಉಂಟಾಯಿತು. ಅದಲ್ಲದೆ ಸಿಟಿ ರವಿ ಅವರು ಉರಿಗೌಡ ನಂಜೇಗೌಡ ಅಂತ ಹೇಳಿ ಆಗಾಗ ಬೋರ್ಗರೆಯುತ್ತಿದ್ದರು. ಪರಿಣಾಮ ಏನಾಯಿತು? ವಿಧಾನಸೌಧದಿಂದಲೇ ಹೊರಗಾಕಲ್ಪಟ್ಟಿದ್ದರು. ಆಗ ನಳಿನ್ ಕುಮಾರ್ ಅವರು ಹೇಳ್ತಾರೆ, ಒಂದು ಸುಲ್ತಾನ್ ಭಾರತ್ ಜೋಡೋ ಯಾತ್ರೆ ನಮ್ಮ ಮಡಿಕೇರಿಗೆ ಬರಲಿ, ಸುಲ್ತಾನರು ಮಾಡಿದ ಅನ್ಯಾಯವನ್ನು ಪ್ರತಿ ನೋಡಬಹುದು ಅಂತ ಹೇಳಿ. ಅದೇ ಭಾರತ್ ಜೋಡೋ ಯಾತ್ರೆ ಕೊಲ್ಲೂರು ಮೂಕಾಂಬಿಕೆ ಬಂದರೆ ಸುಲ್ತಾನಕ ಸಲಾಮ್ ಒಂದು ಪೂಜೆ ಆಗುವ ಆ ಶಬ್ದವನ್ನು ಅವರು ಕೇಳಬಹುದಿತ್ತು.